ನಮಸ್ಕಾರ ಎಲ್ಲರಿಗೂ. ಈಗ ಮಕ್ಕಳಿಗೆ ಸೊಳ್ಳೆ ಕಚ್ಚಿರುತ್ತೆ, ಆ ಜಾಗದಲ್ಲಿ ಅವರು ತುಂಬಾ ತುರ್ಕೆ ಬರ್ತಾ ಇರುತ್ತೆ ಅಂದ್ಬಿಟ್ಟು ತುಂಬಾ ಕೆರ್ಕೊಂತಾ ಇರ್ತಾರೆ, ಆ ಜಾಗನ ಉಜ್ತಾ ಇರ್ತಾರೆ. ಸೊ ಆ ಥರ ಮಾಡಿದ್ರೆ, ಸೊ ಈ ಥರ ಮಾಡೋದ್ರಿಂದ ಅವ್ರಿಗೆ ತುರ್ಕೆ ನಿಲ್ಲುತ್ತೆ ಅಂತ ಅಂದ್ಬಿಟ್ಟು ಆ ಥರ ಮಾಡ್ತಾ ಇರ್ತಾರೆ. ಸೊ ಈ ಸೊಳ್ಳೆ ಜಾಸ್ತಿ ಇದ್ದಾಗ ಉದ್ದವಾದ ತೋಳಾದ್ರೂ ಆಗ್ಲಿ ಪ್ಯಾಂಟ್ ಆದ್ರೂ ಆಗ್ಲಿ ತೊಡಸ್ಬೇಕಾಗತ್ತೆ. ಸೊ ಸೊಳ್ಳೆಗಳು ಕೈಕಾಲ್ಗಳಿಗೆ ಕಚ್ಚೋದಿಲ್ಲ. ಅವಾಗ ಇನ್ ಕೇಸ್ ಕಚ್ಚಿದಾಗ ಸೊಳ್ಳೆ ಎಲ್ಲೆಲ್ಲಿ ಕಚ್ಚಿರುತ್ತಲ್ಲ, ಸೊ ಅಲ್ಲೆಲ್ಲ ಸ್ವಲ್ಪ ಐಸ್ ಕ್ಯೂಬ್ ಇಡಿ, ಆದ್ರೆ ಡೈರೆಕ್ಟ್ ಆಗಿ ಇಡೋದಕ್ಕೆ ಹೋಗ್ಬಿಡಿ. ಸೊ ಒಂದು ಕ್ಲೀನ್ ಆಗಿರೋ ಕಾಟನ್ ಬಟ್ಟೆ ಒಳಗಡೆ ಈ ಐಸ್ ಕ್ಯೂಬ್ಸ್ನ ಇಟ್ಬಿಟ್ಟು ಎಲ್ಲಿ ನಿಮ್ಗೆ ಸೊಳ್ಳೆ ಕಚ್ಚಿರುತ್ತಲ್ಲ ಮಕ್ಳಿಗೆಲ್ಲ, ಸೊ ಅಲ್ಲಿ ಜಸ್ಟ್ ಹಿಂಗೆ ಹಿಂಗೆ ಇಟ್ಕೊಂತ ಬನ್ನಿ. ಈ ತರ ಮಾಡಿ ಮತ್ತೆ ಸ್ವಲ್ಪ ಸುಧಾರಿಸ್ಬೋದು. ಸೊಳ್ಳೆ ಕಾಟ ಜಾಸ್ತಿ ಆಗಿರುತ್ತೆ. ಸೊ ಇಂಥ ಸಮಯದಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಮಕ್ಕಳಿಗೆ ಉಗುರು ಕಟ್ ಮಾಡಿರಿ. ಯಾಕೆಂದ್ರೆ ತುರ್ಕೆ ಬಂದಾಗ ಕೆರ್ಕೊಳ್ಳೋದ್ರಿಂದ ಅವ್ರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಕೆರ್ಕೊಂಡಾಗ ಸ್ವಲ್ಪ ಗಾಯ ಆಗೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ತರ ಸೊಳ್ಳೆ ಕಚ್ಚೋದನ್ನ ತಡಿಬೇಕು ಅಂತ ಅಂದ್ರೆ ಈಗ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ರೋಲ್ ಆನ್ಸ್ ಅಂತ ಅಂದ್ಬಿಟ್ಟು. ಸೊ ಅದನ್ನಾದ್ರೂ ಬಳಸಿ ಅಥವಾ ಅದನ್ನ ಮಗು ಬಟ್ಟೆಗಾದ್ರೂ ಹಚ್ಚಿ. ಸೊ ಇದರಿಂದ ಸೊಳ್ಳೆ ಕಡಿಯೋದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತೆ ಜೆಲ್ಗಳಾದ್ರೂ ಆಗ್ಲಿ, ಕ್ರೀಮ್ಗಳಾದ್ರೂ ಆಗ್ಲಿ, ಲೋಷನ್ಗಳಾದ್ರೂ ಆಗ್ಲಿ ಸಿಗುತ್ತೆ ಮಾರ್ಕೆಟಲ್ಲಿ. ಸೊ ಅದನ್ನೆಲ್ಲ ಅದನ್ನು ಮಗು ಹೊರಗಡೆ ಹೋದಾಗ ಮಗುವಿನ ಕೈ ಕಾಲ್ಗೆ ಕ್ಲೀನಾಗಿ ಹಚ್ಚಿ. ಬಟ್ ಇದು ಈ ಥರ ಜೆಲ್ ಆದ್ರೂ ಆಗಿರ್ಬೋದು, ಕ್ರೀಮ್ ಆದ್ರೂ ಅಥವಾ ಮತ್ತೆ ಲೋಷನ್ಸ್ ಆದ್ರೂ ಆಗಿರ್ಬೋದು ಬಳಸ್ಬೋದಾ ನಿಮ್ಮ ಮಗುಗೆ ಅಂತಂದ್ಬಿಟ್ಟು ಡಾಕ್ಟರ್ ಹತ್ರ ಒಂದ್ ಸಜೆಷನ್ಸ್ ಕೇಳೋದು ಉತ್ತಮ. ಅಜ್ಜಿಯ ಮಾತು. ಈ ತರ ಸೊಳ್ಳೆ ಕಡ್ತ ಆದಾಗ ನಮ್ಮ ಅಜ್ಜಿ ಏನ್ ಹೇಳ್ತಾ ಇದ್ರು ಅಂದ್ರೆ, ಮತ್ತೆ ಈ ಸೊಳ್ಳೆ ಕಡ್ದಾಗ ಉಂಟಾಗುತ್ತಲ್ಲ, ಅಂದ್ರೆ ಸ್ವಲ್ಪ ಜಾಗ ಊದ್ಕೊಂಡಿರುತ್ತೆ ಅಥವಾ ತುರ್ಕೆ ಆಗ್ತಾ ಇರುತ್ತೆ. ಸೊ ಇದೆಲ್ಲ ಕಡಿಮೆ ಆಗ್ಬೇಕು ಅಂತ ಅಂದ್ರೆ ಜೇನುತುಪ್ಪ ಹಚ್ಚಿ ಅಂತ ನಮ್ಮ ಅಜ್ಜಿ ಸಲಹೆ ಕೊಡ್ತಾ ಇದ್ರು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಧನ್ಯವಾದಗಳು. ಜೈ ಶ್ರೀರಾಮ್.